ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಇವತ್ತೊಂದು ವಿಶೇಷವಾದ ಸುಖ ಶಾಂತಿ ನೆಮ್ಮದಿ ಸಮೃದ್ಧಿಗಾಗಿ ಸಾಲ ಬಾಧೆ ನಿವಾರಣೆಗಾಗಿ ಒಂದು ವಿಶೇಷವಾದ ದೀಪವನ್ನು ಬೆಳಗೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಹಾಗೆ ಬಾಬಾರವರಿಗೆ ಪ್ರಣತಿಗಳನ್ನು ಬೆಳಗೋದಂದರೆ ತುಂಬ ಇಷ್ಟ. ದಿನನಿತ್ಯ ಎಣ್ಣೆಯನ್ನು ಬೇಡಿ ತಂದು ಹಣತೆಗಳನ್ನು ಬೆಳಗಿಸ್ತಾ ಇದ್ರು. ಶಿರಡಿಯ ಕತ್ತಲೆಯಲ್ಲ, ಜಗತ್ತಿನ ಕತ್ತಲೆಯನ್ನು ನಿವಾರಣೆ ಮಾಡ್ತಾ ಇದ್ರು ಸ್ನೇಹಿತರೆ. ಇದನ್ನು ಯಾವ ರೀತಿ ಬೆಳಗೋದು ಅಂದರೆ, ಒಂದು ಗಾಜಿನ ಬೊಟ್ಲನ್ನು ತಗೊಳ್ರಿ, ಹಾಗೆ ಒಂದು ಹಿತ್ತಾಳೆಯ ಪ್ಲೇಟನ್ನು ತಗೊಳ್ರಿ ಸ್ನೇಹಿತರೆ. ಇದಕ್ಕೆ ಏನೇನು ಬೇಕು ಅಂತ ಸಾಮಗ್ರಿಗಳನ್ನು ಹೇಳ್ತಾ ಇದ್ದೀನಿ. ಶುದ್ಧವಾದ ಒಂದು ಲೋಟ ನೀರನ್ನು ತಗೊಳ್ಬೇಕು, ಶುದ್ಧವಾಗಿರಬೇಕು. ಅದನ್ನು ಈ ಗಾಜಿನ ಬಟ್ಲಿಗೆ ಹಾಕಬೇಕು ಸ್ನೇಹಿತರೆ. ಅರ್ಧ ನೀರನ್ನು ಹಾಕಬೇಕು. ನಂತರ ಇದಕ್ಕೆ ಸ್ವಲ್ಪ ಕರ್ಪೂರವನ್ನು ಹಾಕಬೇಕು ಸ್ನೇಹಿತರೆ. ಕರ್ಪೂರ ಪುಡಿ ಮಾಡಿ ಹಾಕ್ರಿ. ಬಹಳ ವಿಶೇಷವಾದ ದೀಪಾರಾಧನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬಹಳ ಅಂದರೆ ಬಹಳ ಶಾಂತವಾಗಿರುತ್ತೆ ಮನೆ, ಮನಸ್ಸು ಕೂಡ ನೆಮ್ಮದಿಯಾಗಿರುತ್ತೆ. ಇದನ್ನು ಪ್ರತಿ ಹುಣ್ಣಿಮೆ ದಿನ ಬೆಳಗಬೇಕಾಗುತ್ತೆ ಸ್ನೇಹಿತರೆ. ಪ್ರತಿ ಹುಣ್ಣಿಮೆಗೆ ಮೂವತ್ತ್ಮೂರು ಹುಣ್ಣಿಮೆ ಇಲ್ಲ ಐವತ್ನಾಲ್ಕು ಹುಣ್ಣಿಮೆ, ಗುರುವಿನ ಸಂಕೇತವಾಗಿ ಮೂವತ್ತ್ನಾಲ್ಕು ಇಲ್ಲವೇ ಐವತ್ನಾಲ್ಕು ಹುಣ್ಣಿಮೆಯ ದಿನಗಳಲ್ಲಿ ಇದನ್ನು ಬೆಳಗಬೇಕು ಸ್ನೇಹಿತರೆ. ಹಿತ್ತಾಳೆಯ ತಟ್ಟೆ ತಗೊಂಡು ಗಾಜಿನ ಬೌಲೆ ತಗೊಳ್ಬೇಕು. ಅದರಲ್ಲಿ ಅರ್ಧದಷ್ಟು ಶುದ್ಧವಾದ ನೀರನ್ನು ತುಂಬಿಸ್ಕೊಂಡು ಈಗ ಕರ್ಪೂರವನ್ನು ಹಾಕಿದ್ದೀವಿ ಸ್ನೇಹಿತರೆ. ಈಗ ನಂತರ ಏನು ಮಾಡಬೇಕಪ್ಪ ಅಂದರೆ, ನಂತರ ಇದಕ್ಕೆ ಎಣ್ಣೆಯನ್ನು ಹಾಕ್ಬೇಕು ಸ್ನೇಹಿತರೆ. ಕೊಬ್ಬರಿ ಎಣ್ಣೆಯನ್ನು ಹಾಕ್ರಿ. ಕೊಬ್ಬರಿ ಎಣ್ಣೆ ತುಂಬ ಒಳ್ಳೆಯದು. ಹಾಗಾಗಿ ಏನು ನೀರು ಅರ್ಧದಲ್ಲಿ ನೀರು ಹಾಕ್ಕೊಂಡಿದ್ದೀರಲ್ಲ, ಅದಕ್ಕೆ ನೀವು ಇನ್ನು ಅರ್ಧ ಭಾಗವನ್ನು ಕೊಬ್ಬರಿ ಎಣ್ಣೆ ತುಂಬಿಸ್ಕೋಬೇಕು ಸ್ನೇಹಿತರೆ. ನೀರಲ್ಲಿ ಎಣ್ಣೆ ಬೆರೆಯುತ್ತೆ ಅಂತ ಅನ್ಕೋಬೇಡ್ರಿ, ನಿಜವಾಗ್ಲೂ ಅದೇನೂ ಆಗಲ್ಲ. ನೀವು ನೀರಿನ ಮೇಲೆ ಎಣ್ಣೆಯನ್ನು ಹಾಕ್ಕೊಂಡ್ರೆ ನೀರು ಕೆಳಗಡೆ ಇರುತ್ತೆ, ಎಣ್ಣೆ ಮೇಲ್ಗಡೆ ತೇಲತ್ತೆ. ತುಂಬ ಅರ್ಧದಲ್ಲಿ ನೋಡ್ರಿ, ಈಗ ನಾನು ಅರ್ಧ ನೀರು ತೊಗೊಂಡಿದ್ದೀನಿ, ಅರ್ಧ ಎಣ್ಣೆನ ತುಂಬಿಸ್ಕೊಂಡಿದ್ದೀನಿ. ಈ ರೀತಿ ಆದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನವನ್ನು ಹಾಕೋಬೇಕು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನಾನು ಗಂಧ ಮತ್ತು ಚಂದನವನ್ನು ತೆಗೆದುಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಾನು ಯಾವಾಗಲೂ ದಿನನಿತ್ಯ ಇದರಲ್ಲಿ ಸ್ವಲ್ಪ ಸ್ವಲ್ಪ ತೇದು ಗಣಪತಿಗೆ ಚಂದನ ತುಂಬ ಇಷ್ಟ ಅಂತೇಳಿ ಹಚ್ತಾ ಇರ್ತೀನಿ, ಹಾಗೆ ಗುರುವಿಗೆ ಇಷ್ಟ ಅಂತೇಳಿ ಹಚ್ತಾ ಇರ್ತೀನಿ. ಹಾಗಾಗಿ ತುಂಬ ನಾನು ಚಂದನವನ್ನು ಬಳಸ್ತೀನಿ ಸ್ನೇಹಿತರೆ. ನಿಮಗೂ ಬೇಕಾದರೆ ಗಂದಿಗೆ ಅಂಗಡಿಯಲ್ಲಿ ಚಂದನದ ಬೊಂಬೆ ಕೊಡ್ರಿ ಅಂದರೆ ಕೊಡ್ತಾರೆ ಸ್ನೇಹಿತರೆ. ಅದನ್ನು ತಂದಿಟ್ಕೊಂಡ್ರೆ ನೀವು ದಿನನಿತ್ಯ ಗಂಧದ ಜೊತೆಗೆ ಈ ಚಂದನವನ್ನು ಬೆರೆಸಿ ಸಹ ನೀವು ದೇವರಿಗೆ ಹಚ್ಬೋದು ಸ್ನೇಹಿತರೆ. ಗಂಧ ಚಂದನ ಗಂಧ ತುಂಬ ತಂಪು, ಭಗವಂತನಿಗೆ ತಂಪಾದ ಒಂದು ಹಿತವಾದ ಅನುಭವವನ್ನು ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಈಗ ನಾನಿಲ್ಲಿ ವೀಳ್ಯದೆಲೆನ ತಗೊಳ್ತಾ ಇದ್ದೀನಿ. ಒಂದು ಶುದ್ಧವಾಗಿರೋದು, ಒಂದು ಶುದ್ಧವಾದ ವೀಳ್ಯದೆಲೆ ತಗೊಂಡು ಅದಕ್ಕೆ ಈ ಚಂದನ ಮತ್ತು ಗಂಧವನ್ನು ತೆಗೆದಿರ್ತೀವಲ್ಲ ಅದನ್ನು ಮಧ್ಯದಲ್ಲಿ, ಹಾಗೆ ತುದಿಯಲ್ಲಿ, ಎಲೆ ತುದಿಯಲ್ಲಿ, ಹಾಗೆ ಒಟ್ಟು ಐದು ಕಡೆ ಇಟ್ಕೋಬೇಕು ಸ್ನೇಹಿತರೆ. ಬಲಗಡೆ, ಎಡಗಡೆ, ಹಾಗೆ ಮತ್ತು ಎಲೆಯ ತೊಟ್ಟಿರುತ್ತಲ್ಲ ಅದ್ರ ಕಡೆ ನೋಡ್ರಿ, ಐದು ಕಡೆ ಇಟ್ಕೋಬೇಕು. ಮತ್ತು ಚಂದನ ಮತ್ತು ಗಂಧ ಮತ್ತು ಎಲೆ, ಅರಿಶಿನ, ಕುಂಕುಮ ಇವುಗಳಿಂದ ನಾವು ಅಲಂಕೃತಗೊಳಿಸಬೇಕು. ಮಹಾಲಕ್ಷ್ಮಿಯ ನಿವಾಸ ಇವುಗಳಲ್ಲಿರುತ್ತೆ. ಇದು ಪವಿತ್ರವಾದ ವಸ್ತುಗಳು. ಹಾಗಾಗಿ ಇವುಗಳನ್ನು ಬಳಸಿ ನಾವು ಈ ವೀಳ್ಯದೆಲೆಯನ್ನು ಅಲಂಕಾರ ಮಾಡ್ಕೊಂಡಾದ್ಮೇಲೆ ಎಣ್ಣೆ, ಗಾಜಿನ ಬೊಟ್ಲಲ್ಲಿ ಎಣ್ಣೆ ಮತ್ತು ನೀರು ಹಾಕಿಟ್ಟಿದ್ದೀವಲ್ಲ ಸ್ನೇಹಿತರೆ, ಅದ್ರ ಕೆಳಗೆ ಇದನ್ನು ಇಡಬೇಕಾಗತ್ತೆ.
ನೋಡಿರಿ, ನಾನು ಇದನ್ನು ಸಾಣೆಕಲ್ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಅಂದರೆ ನಿಮಗೆ ಎತ್ತರದಲ್ಲಿ ಚೆನ್ನಾಗಿ ಕಾಣಲಿ ಅಂತ ಹೇಳಿ ನಾನು ಅದರ ಮೇಲೆ ಎತ್ತರದಲ್ಲಿಟ್ಟು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ರೀತಿ ಎಲ್ಲ ಮಾಡ್ಕೊಂಡಾದ್ಮೇಲೆ ಈಗ ಇದನ್ನು ನೀವು ಹಳದಿ, ಸೇವಂತಿಗೆ ಮತ್ತು ಗುಲಾಬಿ ಹೂಗಳಿಂದ ಅಲಂಕಾರ ಮಾಡಿರಿ ಸ್ನೇಹಿತರೆ. ನಿಮ್ಗೆ ಎಷ್ಟು ಚೆನ್ನಾಗಿ ಹೂ ಮುಡಿಸ್ಬೇಕು ಅನಿಸುತ್ತೋ ಅಷ್ಟು ಚೆನ್ನಾಗಿ ಕೆಂಪು ಮತ್ತು ಸೇವಂತಿಗೆ ಹೂಗಳನ್ನು ಇದಕ್ಕೆ ಮುಡಿಸಿ ಅಲಂಕಾರ ಮಾಡಿಕೊಡ್ರಿ. ಈ ಥರ ಮಾಡಾದಮೇಲೆ ನಂತರ ಏನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ನಂತರ ಎರಡು ಜೋಡಿ ಬತ್ತಿಗಳನ್ನು ತಗೊಳ್ಬೇಕು ಸ್ನೇಹಿತರೆ. ಒಂಟಿ ಬತ್ತಿನ ಯಾವತ್ತೂ ಹಾಕಿ ದೀಪವನ್ನು ಉರಿಸ್ಬಾರ್ದು. ಹಾಗಾಗಿ ಎರಡು ಜೋಡಿ ಬತ್ತಿಗಳನ್ನು ತಗೊಂಡು ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯಲ್ಲಿ ಇದನ್ನು ಅದ್ದಿ ನೆನೆಸಿ ಇಟ್ಕೊಳ್ರಿ ಸ್ನೇಹಿತರೆ. ಈಗ ಈ ಎರಡು ಜೋಡಿ ಬತ್ತಿಗಳನ್ನು ತುಪ್ಪ ಅಥವಾ ಎಣ್ಣೆಯಿಂದ ತೆಗೆದ ನಂತರ ಇದು ಒಂದು ಶುದ್ಧವಾದ ಚೆನ್ನಾಗಿ ಶುದ್ಧವಾದ ಒಂದು ಸ್ವಲ್ಪನೂ ಏನು ಮುರಿದು ಹರಿದು ಹೋಗದಿರೋ ಅಂಥ ವೀಳ್ಯದೆಲೆ ಮೇಲೆ ಈ ಎರಡು ಬತ್ತಿಗಳನ್ನ ಇಟ್ಕೊಳ್ಬೇಕು ನೋಡ್ರಿ. ಈ ರೀತಿ ಈ ರೀತಿ ಮಧ್ಯಕ್ಕೆ ಕರೆಕ್ಟಾಗಿ ತುದಿ ಬರೋ ಹಾಗೆ ಇಟ್ಕೊಂಡು ಈ ರೀತಿ ಎಲ್ಲ ತಯಾರು ಮಾಡ್ಕೋಬೇಕು ಸ್ನೇಹಿತರೆ. ತುಂಬ ವಿಶೇಷವಾದ ದೀಪಾರಾಧನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಬಹಳ ಪ್ರಭಾವಶಾಲಿಯಾಗಿರುತ್ತೆ ಸ್ನೇಹಿತರೆ. ಆಮೇಲೆ ಇದಕ್ಕೆ ಈ ಎಲೆ ಮೇಲೆ ಸ ಬತ್ತಿ ಇಟ್ಟಾದಮೇಲೆ, ಎಲೆಗೆ ಬತ್ತಿ ಇಟ್ಟಾದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕೊಡ್ರಿ ಸ್ನೇಹಿತರೆ. ನಂತರ ಏನು ಮಾಡಬೇಕು ಅಂದರೆ ಈ ಎಲೆಯನ್ನು ಸ್ನೇಹಿತರೆ, ಈ ಎಲೆಯನ್ನು ನಾವು ಏನೀಗ ಎಣ್ಣೆ ಮತ್ತು ನೀರನ್ನು ಬೆರೆಸಿ ಇಟ್ಟಿದ್ವಲ್ಲ ಗಾಜಿನ ಬೊಟ್ಲಲ್ಲಿ, ಅದಕ್ಕೆ ಮುಕ್ಕಾಲು ಭಾಗದಷ್ಟು ಈ ಎಲೆಯನ್ನು ಅದರಲ್ಲಿ ಮುಳುಗಿಸ್ಬೇಕು ಸ್ನೇಹಿತರೆ. ಕಾಲು ಭಾಗ ಮುಳುಗಿಸ್ಬಾರ್ದು, ಮುಕ್ಕಾಲು ಭಾಗ ಮುಳುಗಿಸ್ಬೇಕು. ಬತ್ತಿಯ ತುದಿ ಮುಂದೆ ಚಾಚ್ಕೊಂಡಿರಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡ್ರಿ ವಿಡಿಯೋದಲ್ಲಿ, ಈ ರೀತಿ ಇರಬೇಕು ಸ್ನೇಹಿತರೆ. ಈ ರೀತಿ ಎಲ್ಲ ತಯಾರು ಮಾಡಿಕೊಂಡು ಅಲಂಕಾರ ಮಾಡಿಕೊಂಡು ಎಲ್ಲ ಆದಮೇಲೆ ಸ್ನೇಹಿತರೆ, ನೀವು ಎಲ್ಲ ಈ ರೀತಿ ತಯಾರು ಮಾಡ್ಕೊಂಡಾದ್ಮೇಲೆ ಸ್ನೇಹಿತರೆ, ನೀವು ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಸಂಕಲ್ಪ ಮಾಡಿಕೊಡ್ರಿ. ನಿಮ್ಮ ಮನದ ಯಾವುದೇ ಕೋರಿಕೆ ಆಗಿರಲಿ ಸ್ನೇಹಿತರೆ, ಅದು ನಿಮ್ಮ ಒಂದು ಕೆಲಸ ಸಿಗೋದೇ ಆಗಿರಲಿ, ಇಲ್ಲವೇ ನಿಮ್ಮ ಮನೇಲಿ ತುಂಬ ಸಾಲ ಬಾಧೆ ಆಗಿದೆ, ಇಲ್ಲ ಯಾರೋ ಏನೋ ಒಂದು ವಸ್ತುವನ್ನು ಇಸ್ಕೊಂಡಿದ್ದಾರೆ, ಹಣವೇ ಆಗಿರ್ಬೋದು, ಅದನ್ನು ವಾಪಸ್ ಕೊಡ್ತಾ ಇಲ್ಲ ಅಂದರೂ ಕೂಡ ನೀವು ಅದನ್ನು ಯಾವ ರೀತಿ ಸಂಕಲ್ಪ ಮಾಡ್ಕೊಳ್ತೀರೋ, ಅನಾರೋಗ್ಯದ ಸಮಸ್ಯೆ ಆಗಿರಲಿ, ಅದನ್ನು ಪರಿಹಾರವಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ನಂತರ ಈ ಅಕ್ಷತೆಯನ್ನು ನೀವು ಈ ದೀಪದ ಮೇಲೆ ಹಾಕಬೇಕು ಸ್ನೇಹಿತರೆ. ಹಾಕಿದ ಮೇಲೆ ಈ ದೀಪವನ್ನು ನೀವು ಬೆಳಗಿಸ್ಬೇಕು ಸ್ನೇಹಿತರೆ. ದೀಪವನ್ನು ಕರ್ಪೂರ ಇಲ್ಲವೇ ಊದ್ಬತ್ತಿಯಿಂದನೇ ಬೆಳಗಿಸ್ಬೇಕು ಸ್ನೇಹಿತರೆ. ಬೆಂಕಿ ಕಪ್ಪ ಬೆಂಕಿ ಪಟ್ಟಣದ ಕಡ್ಡಿಯಿಂದ ಯಾವ ಕಾರಣಕ್ಕೂ ಬೆಳಗಿಸ್ಬೇಡ್ರಿ. ಬೆಂಕಿ ಪಟ್ಟಣದ ಕಡ್ಡಿಯಿಂದ ಮೊದಲು ಕರ್ಪೂರ ಇಲ್ಲವೇ ಊದ್ಬತ್ತಿಯನ್ನು ಹಚ್ಕೊಂಡು ನಂತರ ದೀಪವನ್ನು ಬೆಳಗಿಸ್ರಿ ಸ್ನೇಹಿತರೆ. ಇದು ಅತ್ಯಂತ ಶ್ರೇಷ್ಠವಾದ ಕ್ರಮ ಕೂಡ ಹೌದು ಸ್ನೇಹಿತರೆ. ಈ ರೀತಿ ನೀವು ಪ್ರತಿ ಹುಣ್ಣಿಮೆಗೆ ಬೆಳಗಿಸ್ಕೋಬೇಕು ಸ್ನೇಹಿತರೆ. ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಒಂದು ಆರು ಗಂಟೆ ಒಳಗೂ ಸಹ ನೀವು ಈ ರೀತಿ ದೀಪವನ್ನು ಬೆಳಗಿಸಬಹುದು. ಇಲ್ಲ ನಾನು ಸಂಜೆ ಮಾಡ್ತೀನಿ, ನಮಗೆ ಬೆಳಗ್ಗೆ ಸಮಯ ಸಾಕಾಗಲ್ಲ ಅಂದರೂ ಸಂಜೆ ಕೂಡ ಮಾಡ್ಬೋದು. ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ನಾವು ಕೂಡ ಹಣೆಗೆ ಕುಂಕುಮ, ಕೈಗೆ ಬಳೆ, ಹೂವು ಎಲ್ಲ ಧರಿಸ್ಕೊಂಡೇ ನಾವು ಈ ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಅದು ಹುಣ್ಣಿಮೆಯ ದಿನ ಸ್ನೇಹಿತರೆ. ಖಂಡಿತವಾಗಿಯೂ ನ ಮಹಾಲಕ್ಷ್ಮೀ ನಾರಾಯಣರ ಕೃಪಾ ಕಟಾಕ್ಷ ಖಂಡಿತ ನಿಮ್ಮ ಮೇಲೆ ಆಗತ್ತೆ. ಗುರುವಿನ ಅನುಗ್ರಹ ಆಶೀರ್ವಾದ ಸಿಗುತ್ತೆ. ಖಂಡಿತವಾಗಿ ಪ್ರತಿ ಹುಣ್ಣಿಮೆಯ ದಿನ ಮಾಡಿಕೊಡ್ರಿ. ಚಂದ್ರನಲ್ಲಿ ನಾವು ಸಾಕ್ಷಾತ್ತಾಗಿ ಇವಾಗ ಬಾಬಾನನ್ನು ಕಾಣ್ತಾ ಇದ್ದೀವಿ ಅಂದರೆ ನೀರಿನಲ್ಲಿ ದೀಪ ಬೆಳಗಿ ನಮಗೆ ತೋರಿಸಿದ್ರಲ್ವಾ, ಖಂಡಿತವಾಗಿ ಈ ರೀತಿ ನಾವು ಜಲದೀಪಾರಾಧನೆಯನ್ನು ಮನೆಯಲ್ಲಿ ಮಾಡಿಕೊಂಡ್ರೆ ಅನೇಕ ರೀತಿಯ ಸಮಸ್ಯೆಗಳಿಂದ ಪರಿಹಾರ ಸಿಗುತ್ತೆ ಸ್ನೇಹಿತರೆ.
ಸ್ನೇಹಿತರೆ, ಉತ್ತರೇ ಉತ್ತರೇ ಉದಯೋನ್ಮುಖಿ ಅನ್ನೋ ಹಾಗೆ ಇದನ್ನು ನಾವು ಮಹಾಲಕ್ಷ್ಮಿಯ ಸಂಕೇತವಾಗಿ ಉತ್ತರ ದಿಕ್ಕಿನಲ್ಲೂ ಸಹ ಬೆಳಗ್ಬೋದು. ಮನೆಯ ಶ್ರೇಯಸ್ಸಿಗಾಗಿ ಹಾಗೆ ಮನೆಯ ಒಂದು ಅಭಿವೃದ್ಧಿಗಾಗಿ ಇದನ್ನು ಪೂರ್ವ ದಿಕ್ಕಿನ ಕಡೆಗೂ ಸಹ ನಾವು ಬೆಳಗ್ಬೋದು. ಪಶ್ಚಿಮ ದಿಕ್ಕಿನ ಕಡೆಗೆ ನಾವು ಬೆಳಗ್ದಾಗ ಏನಾಗುತ್ತೆ ಅಂದರೆ ಸಾಲ ಬಾಧೆ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಶನಿದೇವರ ಕೃಪೆ, ಅನುಗ್ರಹ, ಆಶೀರ್ವಾದ ನಮಗೆ ಸಂಪೂರ್ಣವಾಗಿ ನಮಗೆ ಸಿಗುತ್ತೆ. ಹಣಕಾಸು ಸಮಸ್ಯೆ ಆಗ್ತಾ ಇರೋದು ಶನಿದೇವನ ಒಂದು ವಕ್ರದೃಷ್ಟಿಯಿಂದ ನಮಗೆ ಆಗಿರುತ್ತೆ ಸ್ನೇಹಿತರೆ. ಯಾಕಂದರೆ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಸರಿಯಾದ ಮಟ್ಟಕ್ಕೆ ತೂಗಿ ಅಳೆದು ನಮಗೆ ಒಳ್ಳೆಯ ರೀತಿಯಲ್ಲಿ ಭವಿಷ್ಯ ಕೊಡಬೇಕು, ಹಾಗೆ ಕೆಟ್ಟದನ್ನು ಮಾಡಬೇಕು ಅಂತ ನಿರ್ಧಾರ ಮಾಡೋದು ಕರ್ಮದಾತ ಶನಿದೇವರು ಸ್ನೇಹಿತರೆ. ಹಾಗಾಗಿ ಈ ದೀಪಾರಾಧನೆಯನ್ನು ನೀವು ಪಶ್ಚಿಮ ದಿಕ್ಕಿಗೆ ತಿರುಗಿಸಿ ಮಾಡಿದ್ರೆ ಶನಿದೇವರ ಕೃಪಾಕಟಾಕ್ಷ ಬಹಳ ಬೇಗ ಸಿಗುತ್ತೆ, ಅವರ ಅನುಗ್ರಹ ಆಶೀರ್ವಾದವೂ ಸಿಗುತ್ತೆ. ಅದ್ರ ಜೊತೆಗೆ ನಮ್ಮನ್ನು ನಾವು ಅನೇಕ ರೀತಿಯಲ್ಲಿ ಬದಲಾಯಿಸ್ಕೊಳ್ಬೋದು. ಇದನ್ನು ಉತ್ತರ ಮುಖಕ್ಕೆ ಇಟ್ಟು ಪೂಜಿಸಿದರೆ ಕುಬೇರ ಲಕ್ಷ್ಮಿಯರ ಅನುಗ್ರಹ ಆಶೀರ್ವಾದತ್ತೆ. ಪೂರ್ವ ದಿಕ್ಕಿಗೆ ಬಹಳ ಒಳ್ಳೆಯ ಮನೆಯ ಅಭಿವೃದ್ಧಿ, ಶ್ರೇಯಸ್ಸು, ಮಕ್ಕಳು ಹೇಳಿದ ಮಾತು ಕೇಳ್ತಾರೆ, ಹಠ ಮಾಡೋದಿಲ್ಲ. ಈ ರೀತಿ ಮಕ್ಕಳಲ್ಲಿ ಸರ್ವತೋಮುಖ ಅಭಿವೃದ್ಧಿ ಆಗುತ್ತೆ ಸ್ನೇಹಿತರೆ. ಆದರೆ ದಕ್ಷಿಣ ದಕ್ಷಿಣ ದಿಕ್ಕಿಗೆ ಯಾವತ್ತೂ ಈ ದೀಪವನ್ನು ಮುಖ ಮಾಡಿ ಇಡಬಾರ್ದು ಸ್ನೇಹಿತರೆ. ದಕ್ಷಿಣ ದಿಕ್ಕು ದಕ್ಷಿಣ ದಿಕ್ಕು ಯಮದೇವನ ದಿಕ್ಕು. ಹಾಗಾಗಿ ನಾವು ಆ ದಿಕ್ಕಿಗೆ ದೀಪಾರಾಧನೆಯನ್ನು ಮಾಡಬಾರ್ದು ಸ್ನೇಹಿತರೆ. ವರ್ಷದಲ್ಲಿ ಒಂದೇ ಸರಿ ಮಾಡಬೇಕು, ಅದು ಕೂಡ ದೀಪಾವಳಿಯ ಹಬ್ಬದ ಧನತ್ರಯೋದಶಿ ಎಂದು ಮಾತ್ರ ಮಾಡಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ದೀಪಾರಾಧನೆಯನ್ನು ಆ ದಿಕ್ಕಿಗೆ ಯಾವ ಕಾರಣಕ್ಕೂ ಮಾಡಬಾರ್ದು. ದಕ್ಷಿಣ ದಿಕ್ಕಿಗೆ. ಪೂರ್ವ ದಿಕ್ಕಿಗೆ ಮನೆಯ ಶ್ರೇಯಸ್ಸು, ಮಕ್ಕಳಿಗೆ ಅಭಿವೃದ್ಧಿ, ಮನೆಯ ಯಜಮಾನನಿಗೆ ಅಭಿವೃದ್ಧಿ ಸಿಗುತ್ತೆ. ಹಾಗೆ ಉತ್ತರ ದಿಕ್ಕಿಗೆ ಬಹಳ ಶ್ರೇಯಸ್ಸು ಸಿಗುತ್ತೆ, ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ಅನುಗ್ರಹ ಆಶೀರ್ವಾದ ಆಗುತ್ತೆ. ಧನ ಸಂಪತ್ತು ಯಾವುದಾದ್ರೂ ಒಂದು ಮೂಲದಿಂದ ನಮಗೆ ಸಿಗ್ತಾ ಹೋಗುತ್ತೆ. ಅದು ಕೆಲಸದ ಅಭಿವೃದ್ಧಿಯಿಂದಲೇ ಆಗಿರ್ಬೋದು, ಇಲ್ಲ ಹಿಂದೆ ಯಾವುದೋ ಒಂದು ದುಡ್ಡು ನಮಗೆ ಬರೋದು ನಿಂತಿದೆ ಅಂದರೆ ಆ ದುಡ್ಡು ಸಹ ನಮಗೆ ಬರುತ್ತೆ ಉತ್ತರಾಭಿಮುಖವಾಗಿ ಮಾಡೋದ್ರಿಂದ. ಹಾಗೆ ಮತ್ತು ಪಶ್ಚಿಮಕ್ಕೆ ಮಾಡೋದ್ರಿಂದ ಶನಿದೇವರ ಕೃಪಾ ಕಟಾಕ್ಷ ನಮಗೆ ಸಿಗುತ್ತೆ. ಶನಿದೇವರ ಕೃಪಾ ಕಟಾಕ್ಷ ಸಿಗಬೇಕಂದ್ರೆ ಕೇವಲ ಈ ದೀಪ ಬೆಳಗೋದ್ರಿಂದ ಮಾತ್ರ ಸಾಧ್ಯ ಇಲ್ಲ ಸ್ನೇಹಿತರೆ. ನಾವು ಕೂಡ ನಮ್ಮ ಮನಸ್ಸನ್ನು ದೃಢವಾಗಿ ಒಳ್ಳೆಯ ರೀತಿಯಲ್ಲಿ ಬದಲಾಯಿಸ್ಕೊಂಡು ಒಳ್ಳೆಯ ರೀತಿಯಲ್ಲಿ ನಮ್ಮ ನಡವಳಿಕೆ ಇದ್ದರೆ ಮಾತ್ರ ನಮಗೆ ಈ ಫಲಗಳು ಸಿಗ್ತವೆ ಸ್ನೇಹಿತರೆ. ನಾನು ನೋಡಿ ಇಲ್ಲಿ ಉತ್ತರ ದಿಕ್ಕಿ, ಉತ್ತರ ಮತ್ತು ಪೂರ್ವದ ಈಶಾನ್ಯ ಮೂಲೆಗೆ ಈ ದೀಪವನ್ನು ಬೆಳಗ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಈ ರೀತಿ ಇಟ್ಕೊಂಡಿದ್ದೀನಿ. ನೋಡಿ, ನಾನು ದೇವ್ರ ಮನೆಯಲ್ಲಿ ಬೆಳಗ್ಗೆನೇ ಬೇಗನೆ ಎದ್ದು ಮಾಡಿರೋ ಪೂಜೆ ಇದನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನಿಲ್ಲಿ ಉತ್ತರ ಮತ್ತು ಪೂರ್ವದ ಮಧ್ಯೆ ಈಶಾನ್ಯ ದಿಕ್ಕಿಗೆ ಇಟ್ಟಿದ್ದೀನಿ ದೀಪನ. ಆದರೆ ನಾನಿವಾಗ ನಿಮಗೋಸ್ಕರನೇ ಈ ದೀಪವನ್ನು ಈ ರೀತಿ ಉತ್ತರ ಉತ್ತರೆ ಉತ್ತರೆ ಉದಯೋನ್ಮುಖಿ ಅನ್ನಂಗೆ ನಮಗೆ ಏನೇ ಒಳ್ಳೆಯ ಸಿರಿ ಸಂಪತ್ತು, ಆಯುರ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ ಎಲ್ಲವೂ ಒಳ್ಳೆಯದಾಗೋದು ಉತ್ತರ ಮುಖದಲ್ಲಿ, ಉತ್ತರ ದಿಕ್ಕಿನಲ್ಲಿ. ಹಾಗಾಗಿ ನಾನು ಇದನ್ನು ಉತ್ತರ ದಿಕ್ಕಿಗೆ ತಿರುಗಿಸಿ ಇಟ್ಟಿದ್ದೀನಿ ನೋಡಿರಿ ಸ್ನೇಹಿತರೆ. ಉತ್ತರ ಮತ್ತು ಪೂರ್ವದ ಮೂಲೆಗೆ ಸ್ವಲ್ಪ ಚಾಚ್ಕೊಂಡಿರಬೇಕು, ತಿರುಗ್ದಂಗಿರಬೇಕು. ಅದೇ ಜಾಸ್ತಿಯಾಗಿ ಉತ್ತರ ಮತ್ತು ಪಶ್ಚಿಮದ ವಾಯುವ್ಯ ಮೂಲೆಗೆ ತಿರ್ಕೊಂಡಿರಬಾರ್ದು ಸ್ನೇಹಿತರೆ. ಹಾಗಾಗಿ ಅಷ್ಟು ಗಮನ ಹರಿಸಿ ಈ ದೀಪವನ್ನು ದೀಪಾರಾಧನೆಯನ್ನು ಮಾಡಿಕೊಳ್ರಿ. ನಿಮ್ಮ ದೇವರ ಮನೆಯಲ್ಲಿ ಆರಾಧನೆ ಮಾಡ್ತೀರಲ್ಲ, ಆ ಕೋಣೆಯ ಒಂದು ಮೂಲೆ ಪೂರ್ವ ಯಾವುದಿದೆ, ದಕ್ಷಿಣ ಯಾವುದಿದೆ, ಪಶ್ಚಿಮ ಯಾವುದಿದೆ, ಹಾಗೆ ಉತ್ತರ ಯಾವುದಿದೆ ಅಂತ ಸರಿಯಾಗಿ ನೋಡ್ಕೊಳ್ರಿ. ಆಗ ನೀವು ಅದರಲ್ಲಿ ನಿಮಗೆ ದಿಕ್ಕು ಗೊತ್ತಾಗುತ್ತೆ. ಉತ್ತರ ಮತ್ತು ಪೂರ್ವ ದಿಕ್ಕಿನ ಮಧ್ಯ ಮೂಲೆ ಇರುತ್ತಲ್ಲ, ಆ ಮೂಲೆ ಈಶಾನ್ಯ ಮೂಲೆ ಅಂತ ಅನಿಸ್ಕೊಳ್ಳುತ್ತೆ. ಅದೇ ಮತ್ತು ಉತ್ತರ ಮತ್ತು ಪಶ್ಚಿಮದ ಮೂಲೆ ಇರುತ್ತಲ್ಲ, ಅದು ವಾಯುವ್ಯ ಮೂಲೆ ಅಂತ ಅನಿಸ್ಕೊಳ್ಳುತ್ತೆ. ಹಾಗಾಗಿ ವಾಯುವ್ಯ ಮೂಲೆ ಕಡೆ ಇದನ್ನು ಜಾಸ್ತಿ ತಿರುಗಿಸ್ಬೇಡ್ರಿ. ಬೇಕಾದರೆ ಪೂರ್ವ ಮತ್ತು ಉತ್ತರದ ಮೂಲೆ ಇರುತ್ತಲ್ಲ, ಅದು ಸ್ವಲ್ಪ ಆ ಕಡೆ ತಿರುಗಿದ್ರು ಸಾಕು ಸ್ನೇಹಿತರೆ, ಅದು ಈಶಾನ್ಯ ಮೂಲೆ ಅಂತ ಅನ್ಸ್ಕೊಳ್ಳುತ್ತೆ. ಈಶಾನ್ಯ ಮೂಲೆಯಲ್ಲೂ ದೀಪವನ್ನು ಆರಾಧನೆ ಮಾಡೋದ್ರಿಂದ ನಮ್ಗೆ ಏನೆಲ್ಲ ಒಳಿತು ಬರುತ್ತಲ್ಲ ಅದು ಈಶಾನ್ಯ ಮೂಲೆಯಿಂದನೇ ಬರೋದು ಸ್ನೇಹಿತರೆ. ಹಾಗಾಗಿ ಒಳ್ಳೆಯದಿರತ್ತೆ. ಈಶಾನ್ಯ ಮೂಲೆಯನ್ನು ದೇವಮೂಲೆ ಅಂತ ಹೇಳಿ ಕರೀತಾರೆ ಸ್ನೇಹಿತರೆ. ಹಾಗಾಗಿ ನೀವು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಒಂದು ಮೂಲೆ ಇರುತ್ತಲ್ಲ, ಆ ಮೂಲೆಗೆ ಸ್ವಲ್ಪ ಈ ದೀಪದ ಬತ್ತಿ ಉರಿಯೋ ಹಾಗೆ ನೋಡ್ಕೊಳ್ಳಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಶ್ರೇಷ್ಠ ಆಗುತ್ತೆ. ಮನೆಯಲ್ಲಿ ಎಂತಹದೇ ಅನಾರೋಗ್ಯ ಸ್ಥಿತಿ ಇರಲಿ ಅದು ಕೂಡ ನಿವಾರಣೆ ಆಗುತ್ತೆ. ಮನೆಯಲ್ಲಿ ಅನಾರೋಗ್ಯದ ತುಂಬ ಸಮಸ್ಯೆ ಕಾಡ್ತಾ ಇದೆ ಅಂದವರು ಮಾತ್ರ ಪಶ್ಚಿಮ ದಿಕ್ಕಿಗೆ ಇದನ್ನು ಬೆಳಗಬೇಕಾಗತ್ತೆ ಸ್ನೇಹಿತರೆ. ಯಾಕಂದರೆ ನಮ್ಮ ಅನಾರೋಗ್ಯಕ್ಕೆ ಮೂಲ ಕಾರಣ ಶನಿದೇವರು. ಯಾಕಂದರೆ ನಮ್ಮ ಪ್ರಾರಬ್ಧ ಕರ್ಮಕ್ಕೆ ಈ ರೀತಿಯಾಗಿ ಶಿಕ್ಷೆ ಕೊಡ್ತಾ ಇರ್ತಾರೆ. ಹಾಗಾಗಿ ನಾವು ಈ ದೀಪ ಆರಾಧನೆಯನ್ನು ಪಶ್ಚಿಮ ದಿಕ್ಕಿಗೆ ಮಾಡಿಕೊಂಡಾಗ, ಪ್ರಾರ್ಥನೆ ಮಾಡಿಕೊಂಡಾಗ ಶನಿದೇವರಲ್ಲಿ ನಮ್ಮ ಕಾಯಿಲೆಗಳು ನಿಜವಾಗ್ಲೂ ವಾಸಿಯಾಗ್ತವೆ. ಐವತ್ನಾಲ್ಕು ಇಲ್ಲ ಮೂವತ್ತ್ಮೂರು ಹುಣ್ಣಿಮೆಯ ದಿನ ಮಾತ್ರ ಮಾಡ್ಕೊಳ್ಬೇಕು ಸ್ನೇಹಿತರೆ. ಅಷ್ಟರೊಳಗೆ ನೀವು ಎಂತಹದ್ದೇ ಅಂದ್ಕೊಂಡಿರೋ ಕೆಲಸ ಆದರೂ ಖಂಡಿತವಾಗಿ ಈಡೇರಿಸ್ತಾರೆ ಗುರುಗಳು ಸ್ನೇಹಿತರೆ. ಗುರುವಿನಲ್ಲಿ ದೃಢವಾದ ನಂಬಿಕೆ ಇಟ್ಟಿದ್ದೀರಿ ಅಂದರೆ ಅವರೇ ಈ ದಾರಿಯನ್ನು ಅವರೇ ತೋರಿಸಿದ್ದಾರೆ ಅಂತೇಳಿ ಅಂದ್ಕೊಳ್ರಿ, ಖಂಡಿತ ಫಲ ಸಿಗುತ್ತೆ. ಹಾಗೆ ನೀವು ಸಾಯಿಬಾಬಾನ ವ್ರತ ಮಾಡ್ತಾ ಇದ್ದೀರಾ, ಪೂಜೆ ಮಾಡ್ತಾ ಇದ್ದೀರಾ, ದೀಪಗಳ ಆರಾಧನೆ ಮಾಡ್ತಾ ಇದ್ದೀರಾ ಅಂದರೆ ಹುಣ್ಣಿಮೆ ದಿನ ನಾನು ಹೇಳಿದ್ದೀನಿ, ಒಂದು ತ ಹಿತ್ತಾಳೆಯ ಬ ತಟ್ಟೆಯಲ್ಲಿ ಅರಿಶಿಣದ ನೀರು ಹಾಕಿ ಐದು ಹಣತೆಗಳನ್ನು ಇಟ್ಟು ಚಂದ್ರನಿಗೆ ಆರಾಧನೆ ಮಾಡಿರಿ ಅಂತ ಹೇಳಿದ್ದೀನಲ್ಲ. ಖಂಡಿತವಾಗಿ ಆ ಆರಾಧನೆಯ ಜೊತೆಗೆ ಹುಣ್ಣಿಮೆಯ ದಿನ ಈ ಒಂದು ಸಂಕಲ್ಪ ಪೂರ್ವಿತವಾದ ಜಲದೀಪದ ಆರಾಧನೆಯನ್ನು ಮಾಡಿಕೊಂಡ್ರೆ ಇದನ್ನು ನಿಮ್ಮ ದೇವರ ಕೋಣೆಯಲ್ಲಿ ಬೆಳಗಬೇಕು ಸ್ನೇಹಿತರೆ. ಇದನ್ನು ಮಾತ್ರ ನೀವು ಕದಲಿಸೋ ಹಾಗಿಲ್ಲ. ಇದನ್ನು ನೀವು ಬೆಳಗ್ಗೆ ಬೆಳಗಿದರೆ ಸಂಜೆನೂ ಮತ್ತೆ ಇದಕ್ಕೆ ಎಣ್ಣೆ, ಸಂಜೆನೂ ಕೂಡ ಸ್ವಲ್ಪ ಮತ್ತೆ ಎಣ್ಣೆ ಹಾಕಿ ಬೆಳಗಿಸ್ಕೋಬೋದು ಸ್ನೇಹಿತರೆ. ಎರಡು ಸಮಯದಲ್ಲೂ ಸಹ ನೀವು ಇದನ್ನು ಬೆಳಗ್ಬೋದು. ಯಾಕಂದರೆ ಹುಣ್ಣಿಮೆ ಆಗಿರೋದ್ರಿಂದ ಬೆಳಗ್ಗೆ ಸಂಜೆ ಎರಡು ಸಮಯದಲ್ಲಿ ಬೆಳಗಿದರೆ ಬಹಳ ಅತ್ಯಂತ ಶ್ರೇಷ್ಠ ಸ್ನೇಹಿತರೆ. ಬಾಬಾರವರಿಗೆ ಪ್ರಣತಿಗಳನ್ನು ಬೆಳಗೋದಂದರೆ ಬಹಳ ಇಷ್ಟ ಸ್ನೇಹಿತರೆ. ಹಾಗಾಗಿ ಅವರು ಶಿರಡಿಯ ಕತ್ತಲೆಯನ್ನು ಅಷ್ಟೇ ನಿವಾರಣೆ ಮಾಡಲಿಲ್ಲ, ಜನರ ಮನಸ್ಸಿನ ಅನುಮಾನ, ಕೆಟ್ಟ ಪ್ರಾರಬ್ಧ ಕರ್ಮ ಹಾಗೂ ಕಾಯಿಲೆಗಳನ್ನು ಸಹ ಈ ರೀತಿಯಾಗಿ ದೀಪ ಬೆಳಗೋದ್ರ ಮೂಲಕ ಅನೇಕ ರೀತಿಯಲ್ಲಿ ಅವರು ಜನರನ್ನು ಉದ್ಧಾರ ಮಾಡಿದರು ಸ್ನೇಹಿತರೆ. ಎಷ್ಟೋ ಜನ ಆ ಪ್ರಣತಿಯ ಬೆಳಕುಗಳಲ್ಲಿ ರಾತ್ರಿಯಲ್ಲಿ ಪರಮಾನಂದವಾದ ಅದ್ಭುತ ಪವಾಡಗಳನ್ನೇ ವೀಕ್ಷಿಸಿದ್ದಾರೆ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಈ ರೀತಿಯ ದೀಪಾರಾಧನೆಗಳನ್ನು ಮನೆಯಲ್ಲಿ ಒಂದೊಂದಾಗಿ ಮಾಡ್ತಾ ಹೋದರೆ ಖಂಡಿತವಾಗಿ ಒಳ್ಳೆಯದಾಗತ್ತೆ ಸ್ನೇಹಿತರೆ. ನಾವು ನಾನ್ ವೆಜ್ ತಿಂತೀವಿ, ಏನು ಮಾಡೋದು ಅಂದರೆ ಖಂಡಿತವಾಗಿ ಹುಣ್ಣಿಮೆ ಅಂತೂ ಯಾರೂ ತಿನ್ನಲ್ಲ ಸ್ನೇಹಿತರೆ. ಹಾಗಾಗಿ ಆ ದಿನ ನೀವು ಈ ದೀಪಾರಾಧನೆಯನ್ನು ನಿಸ್ಸಂಕೋಚವಾಗಿ ಅನುಮಾನ ಪಡದೆ ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡಿ. ನಿಮ್ಮ ಅನಾರೋಗ್ಯದ ಸಮಸ್ಯೆ ದೂರ ಮಾಡಿಕೊಳ್ಳ್ರಿ, ಹಾಗೆ ಹಣಕಾಸಿನ ಸಮಸ್ಯೆ ದೂರ ಮಾಡಿಕೊಳ್ಳ್ರಿ, ಆಯುರ ಆರೋಗ್ಯ ಆಯಸ್ಸು ಅಭಿವೃದ್ಧಿಯನ್ನು ಹೆಚ್ಚಿಸ್ಕೊಳ್ರಿ. ಹಾಗೆ ನಿಮ್ಮ ಮಕ್ಕಳಿಗೂ ಕೂಡ ಶ್ರೇಯಸ್ಸು ಸಿಗುತ್ತೆ, ನಿಮ್ಮ ಮನೆಯ ಯಜಮಾನನಿಗೂ ಕೂಡ ಶ್ರೇಯಸ್ಸು ಉಂಟಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದೀಪಾರಾಧನೆ ದೀಪಾರಾಧನೆಯನ್ನು ನಾನು ಮಾಡ್ತಾ ಇದ್ದೀನಿ, ಅದರಿಂದ ನಿಮಗೂ ಕೂಡ ತುಂಬ ಒಳಿತು ಉಂಟಾಗುತ್ತೆ ಅಂತ ಹೇಳಿ ನಿಮಗೂ ಕೂಡ ಈ ಮಾಹಿತಿ ಕೊಟ್ಟಿದ್ದೀನಿ ಸ್ನೇಹಿತರೆ. ನನಗೆ ಯಾವೆಲ್ಲ ನನಗೆ ಯಾವೆಲ್ಲ ಪೂಜೆಗಳಿಂದ ಒಳ್ಳೆಯದಾಗಿದೋ ಅದನ್ನು ಕೂಡ ನಿಮಗೂ ತಿಳಿಸ್ತಾ ಇದ್ದೀನಿ ಅಂದರೆ ನೀವು ತುಂಬ ಕಷ್ಟದಲ್ಲಿದ್ದೀರಿ ಅಂತ ಹೇಳ್ಕೊಳ್ತಾ ಇದ್ದೀರಲ್ಲ, ಹಾಗಾಗಿ ನಿಮಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳಿ ಹಾಗಾಗಿ ಈ ರೀತಿಯಾದ ಜಲದೀಪದ ಆರಾಧನೆಯನ್ನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ಇದನ್ನು ಬೇರೆಯವರು ಯಾವ ರೀತಿ ಪೂಜೆ ಮಾಡ್ತಾರೋ ನಂಗೆ ಗೊತ್ತಿಲ್ಲ ಸ್ನೇಹಿತರೆ. ನಾನು ಮಾತ್ರ ಬಾಬಾರವರನ್ನು ನಂಬಿದ ಮೇಲೆ ನನಗೆ ಬಾಬಾರವರು ಅಂದರೆ ತುಂಬ ಇಷ್ಟ ಅಲ್ಲ, ಹಾಗಾಗಿ ನನಗೆ ನೀರು ಮತ್ತು ಎಣ್ಣೆಯನ್ನು ಮಿಶ್ರಣ ಮಾಡಿ ಈ ರೀತಿಯಲ್ಲಿ ಬಾಬಾರವರಿಗೆ ಒಂದು ವಿಶೇಷವಾದ ದೀಪಾರಾಧನೆಯನ್ನು ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಹಾಗಾಗಿ ನಾನು ಇದನ್ನು ಯಾವಾಗಲೂ ಮಾಡೋ ಪದ್ಧತಿಯನ್ನು ಇಟ್ಕೊಂಡಿದ್ದೀನಿ. ಅದು ಕೂಡ ಮೂವತ್ತ್ಮೂರು ಮತ್ತು ಐವತ್ನಾಲ್ಕು ಸಂಖ್ಯೆಗಳಲ್ಲಿ ಸ್ನೇಹಿತರೆ. ಗುರುವಿಗೆ ಅತ್ಯಂತ ಶ್ರೇಷ್ಠವಾದ ಸಂಖ್ಯೆ ಇವಾಗಿದೆ. ಈ ಸಂಖ್ಯೆಯ ಮಹತ್ವ ತುಂಬ ಒಳಿತಾಗುತ್ತೆ ಸ್ನೇಹಿತರೆ. ಐದು ನಾಲ್ಕು ಅನ್ನೋದು ಐವತ್ನಾಲ್ಕು, ಐದು ನಾಲ್ಕನ್ನು ಕೂಡಿದರೆ ಒಂಬತ್ತೇ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ಮೂವತ್ತ್ಮೂರು ಮತ್ತು ಐದು ಐವತ್ನಾಲ್ಕರ ಸಂಖ್ಯೆಯಲ್ಲಿ ನಾವಿದನ್ನು ಐವತ್ನಾಲ್ಕು ಅಥವಾ ಮೂವತ್ತ್ಮೂರು ಹುಣ್ಣಿಮೆಗಳಲ್ಲಿ ಇದನ್ನು ಮಾಡ್ಕೊಳ್ಬೇಕು. ಅಷ್ಟೊತ್ತಿಗಾಗಲೇ ನಿಮ್ಮ ಎಂತಹದೇ ಕೆಲಸ ಆಗಿರಲಿ, ಎಂಥದ ಮನದ ಇಚ್ಛೆ ಆಗಲಿ ಈಡೇರುತ್ತೆ. ಎಂತಹ ಸಾಲ ಸಮಸ್ಯೆ ಆದರೂ ನಿವಾರಣೆ ಆಗೋದ್ರ ಜೊತೆಗೆ ನೀವು ಮನೆ ಕಟ್ಟೋ ಕನಸು ಇಟ್ಕೊಂಡಿದ್ದೀರಿ ಅಂದರೆ ಖಂಡಿತವಾಗಿ ಆ ಕನಸು ಯಾವುದಾದ್ರೂ ರೀತಿಯಲ್ಲಿ ಹಣ ಒಟ್ಟಾಗಿ ಒಳ್ಳೆಯ ರೀತಿಯಲ್ಲಿ ನಿಮಗೆ ಮನೆ ಕಟ್ಟೋ ಅವಕಾಶ ಸಿಗುತ್ತೆ. ಕೆಲಸದಲ್ಲಿ ಆಕಸ್ಮಿಕವಾಗಿ ಒಳ್ಳೆಯ ಅಭಿವೃದ್ಧಿಯಾಗಿ ಕೂಡ ನೀವು ಇದನ್ನು ಹಣವನ್ನು ಗಳಿಸ್ಬೋದು. ಅದರಿಂದ ನೀವು ನಿಮ್ಮ ಇಚ್ಛೆಗಳನ್ನು ಈಡೇರಿಸ್ಕೊಳ್ಬೋದು, ಮನೆಯನ್ನು ಕಟ್ಟಿಸ್ಬೋದು, ಕೆಲಸವನ್ನು ತಗೋಬೋದು. ಯಾವುದೋ ಒಂದು ಇಚ್ಛೆಯನ್ನು ಇಟ್ಕೊಂಡಿದ್ದೀರಲ್ಲ, ಖಂಡಿತವಾಗಿ ಅದು ಈಡೇರುತ್ತೆ ಸ್ನೇಹಿತರೆ. ನೀವು ಸ್ವಲ್ಪ ಮಕ್ಕಳ ಮದುವೆಗೆ ಬಂಗಾರವನ್ನು ಒಟ್ಟು ಮಾಡಬೇಕು ಅಂತ ಇದ್ದೀರಿ ಅಂದರೂ ಕೂಡ ನಿಮಗೆ ಯಾವುದಾದ್ರೂ ಮೂಲದಿಂದ ಒಂದು ಹಣದ ಒಂದು ಹರಿವು ಹರಿದು ಬರುತ್ತೆ, ಒಳಿತಾಗತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಈಗ ಬನ್ನಿರಿ ಎಲ್ಲರೂ ಸೇರಿ ಹೇಳೋಣವಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.